ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶನಿವಾರ ನನಗೆ ವಿಡಿಯೋ ಎಡಿಟ್ ಮಾಡಿ ಹಾಕೋದಕ್ಕಾಗಿರ್ಲಿಲ್ಲ ರೀ, ಭಾಳನೇ ಹುಷಾರಿಲ್ಲ. ಸೊ ಹಾಗಾಗಿ ಮತ್ತೆ ಇವಾಗ ನಿಮ್ಗೆ ವಿಡಿಯೋ ಸಿಗಾಕತ್ತೈತೆ ನೋಡಿರಿ. ಶುಕ್ರವಾರ ಎಡಿಟ್ ಮಾಡಿದ್ರೆ ಶನಿವಾರ ಬಂದುಬಿಡ್ತೈತಿ ವಿಡಿಯೋ. ಸರಿ ರೇ, ನನಗೆ ಆಗಿರಲಿಲ್ಲ ಫ್ರೆಂಡ್ಸ್, ಹಾಗಾಗಿ. ಸೊ ನೋಡಿರಿ, ವಿಡಿಯೋನ ಸಪೋರ್ಟ್ ಮಾಡಿರಿ. ಭಾಳಷ್ಟು ಎಫರ್ಟ್ ಹಾಕಿ ವಿಡಿಯೋನ ಮಾಡಿರ್ತೀವಿ. ವಿಲೇಜ್ ವ್ಲಾಗ್ ಇಷ್ಟೊಂದು ಒಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋಗಳಿಗೆ ನಮ್ಮ ಥರ ಮಾಡೋರಿಗೆ ಸಪೋರ್ಟ್ ಯಾಕೋ ಕಡಿಮೆ ಸಿಗುತ್ತಾ, ಭಾಳ ಬೇಜಾರಾಗುತ್ತೆ. ಬಟ್ ಆದ್ರೂ ಏನೋ ಒಂದು ಆಗುತ್ತನ್ನೋ ಒಂದು ಉದ್ದೇಶದಿಂದ ವಿಡಿಯೋನ ಮಾಡ್ತಾ ಇರುವಂಥದ್ದು. ಸೊ ನೋಡಿರಿ, ಎಲ್ಲರೂ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡೋದಕ್ಕೆ ಹೋಗಿ ಹೋಗಬೇಡ್ರಿ. ವಿಡಿಯೋ ಕಂಟಿನ್ಯೂ ಆಗುತ್ತಾ, ಎಲ್ಲರೂ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿರಿ.
ಫೋಟಾ
ಚಿನ್ನು, ಏನ್ ಮಾಡತ್ತಿ ತಗಿ.
ನಿಂದ್ರ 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 ಸಂತಟಗು
ಚಿನ್ನುವನ್ನ
ರಿಟರ್ನ್ ಅಲ್ಲೋ.
ಚಿನ್ನುವನ್ನ ಚಿನ್ನುವ.
ಎಮ್ಮಿ ಮ್ಯಾಗ ಹತ್ತದು. ಹ್ಮ್ ಎಮ್ಮಿ ಎಮ್ಮಿ ಅಂತಿದ್ದು ನೋಡ್ರಿ. ಎಮ್ಮಿಕಿನ್ನ ಬಲ ಎಮ್ಮೆಗಿದ್ದವನು. ಮಾರಿ ನೋಡು ಒಂದು ಹೆಂಗಾಗೈತಿ ಇವತ್ತು ನೀರಾಗಾಡಿ ನೋಡ್ರಿ ಫ್ರೆಂಡ್ಸ. ನಮ್ಮ ಕಲರ್ ಎಷ್ಟು ಮಸ್ತ್ ಆಗೈತಿ ನೋಡ್ರಿ ಸದ್ಯಕ್ಕೆ. ಪಿಲ್ಲೊಂದು ಹಂಗಾಗೈತಿ, ಸ್ನೇಹ ಅಂಕರ್ ಬಾರಿ ಆಗೈತಿ ನೋಡಿ. ಸ್ನೇಹ ಒಳ್ಳೆ ಕಡೆ ಸೂಪರ್ ಸೂಪರ್.
ಭಾಗ್ಯ, ಒಂದ್ ಬಕೆಟ್ ನೀರು ತುಂಬ್ಕೊಂಡ್ಬಿಡ ಇಲ್ಲೇ ತಕೊಂಡ್ಬಿಟ್ಟು.
ನಮ್ಮ ಚೋಟ್ ಎಲ್ಲೋದ್ರು ಹಂಗೆ ಇರ್ತಾಳ್ರಿ.
ಚಿನ್ನೆ ಚಿನ್ನೆ ತಗೋ, ಬಕೆಟ್ ತಗೋ.
ನಾ ಸರಿ.
ಅಲ್ಲಿ ಇಲ್ಲಿ ಕೆನಲ್ದಾಗ ನೀರು ತುಂಬ್ಕೊಂಬ.
ನಮ್ ಕೈಕಾಲ್ ಮಾರಿ ನೀರ್ ಬೇಕು, ಕಾಲ್ ಹಿಡ್ಕೋಬೇಕು.
ಯಾಕ ಕೈಕಾಲ್ ಮಾಡಿ ತಗೋತಿ ಹೋಗು.
ಈ ಕೆನಲ್ದಾಗ ಹೋಗಿಲ್ಲ, ಕರು ಮರಿ ಮಾಡಿ ಇಳಿಸ್ಬಾ, ತೊಳ್ಕೊಂಬರ್ತೀನಿ ನಾನು. ಹೌದಲ್ಲ, ಇಡ್ತಾನೆ ಹತ್ತಿ ಬಿಡಿಸಿವಿ. ಈಗ ಕೆನಲ್ಗೆ ಹೋಗ್ರಂತ ನೋಡ್ರಿ, ಕೈಕಾಲ್ ಮರಿ ತಕ್ಕೊಳಕ ಅವ್ರ ಹಾಕ್ತದ್ಯಾರ.
ಸೊಂಡಿ ಪಂಡಿ ಎಲ್ಲ ಒಣಗ್ದಂಗೆ ಆಗ್ಯಾವ್ರಿ.
ಯಾರ ಸಾಲ್ ಮುಂದೆ ಮುಟ್ಟುತ್ತ ಅವರು ನಮ್ಗೆ ಕುರ್ಕುರಿ ಕೊಡಿಸ್ಬೇಕಂತ ಹೇಳ್ಯಾರಿ. ನಾ ಕೊಡಿಸ್ಬೇಕ, ಅವ್ರು ಕೊಡಿಸ್ಬೇಕ್ರಿ.
ನೀನೇ ಕೊಡಿಸ್ಬೇಕು.
ಈ ಕಾಲ್ ತೊಳೆ ಜಬ್ರ ಮಾಡ್ತಾರೆ. ಈಗ ಎರಡು ಸಾಲ ಹತ್ತಿ ಬಿಡಿಸಿನ ಅವ್ರ ಹೊಲ್ದಾಗ್ರಿ.
ಇವನ ಸೊನ್ನೆಗೆ ಆಗ್ಯಾವ ನೋಡಿ ಒಣಗ್ದಂಗೆ.
ಕಾಲ್ ತೊಳಿ ಜಂಬ್ರ ಮಾಡಿ ಕಾಲ್ ಹಿಡ್ಕೊಂತಾರ್ರಿ ಸದ್ಯ.
ಹ್ಮ್ ಥಂಡಿಗೆ ಆಗ್ಯಾವ. ಇಲ್ಲಿ ಇಲ್ಲಿ ಥಂಡಿ ಭಾಳ ಐತಿ.
ತಂಡಿ ಚಲೋ ಅಲ್ಲ ಇನ್ನು.
ಹಾಂ
ಕಾಲ್ ತಕೊಂಬಂದಿ ಏನ್ ನೀನು?
ಇಲ್ಲ, ಹೊಸ ಅಲ್ಲೇ ಹೋಗಿದ್ವಲ್ಲ.
ಎಷ್ಟು ಸಾಫ್ಟ್ ಅದಿಯಲ್ಲ ಹುಡುಗಿ ನೀನು.
ಸಾಫ್ಟ್ ಅದ ಅಂತ್ರಿ ಹುಡುಗಿ. ಆಕಿ ನೈಸ್ ಅದ ಸೃಷ್ಟಿ.
ಸುಜಾತಕ್ಕ ಜಂಪರ್ ತಂದು ತಾನೇ ಹೊಲಿಯೋದು ಕಲ್ಕೊಂಡು ಬಳೆ ನೆಟ್ಟಗಾತು.
ಹ್ಮ್
ಯಾವಾರ ಹೊಲ್ದಿದ್ರಂದ್ರೆ ಹೆಂಗ್ ಹೊಲಿತಿದ್ರ ಏನ ಸೊಟ್ಟ ಆತು. ಈಗ ತಾವು ಹೊಲ್ಕೊಂಡ ಅಂದ್ರೆ ನನ್ನ ಹೆಂಗಾರ ಆಗ್ಲಿ ಬಿಡು ಅನ್ನಂಗ ಆಗುತ್ತ.
ಹ್ಮ್ ಇಲ್ಲ ಬೇಸಾಗೈತಿ. ಅಕ್ಕ ನೋಡು, ತನ್ನ ಬ್ಲೌಸ್ ತಾನೇ ಹೊಲ್ಕೋತಾಳಿ ಸದ್ಯಕ್ಕೆ.
ಹಂಗೆ ಕರೆಕ್ಟ್ ಆಗೈತಿ. ನೀವು ಒಂದು ಬಕೆಟ್ ನೀರು ತೊಗೊಂಬರೋದಾಗವಲ್ದು ನೋಡೋಣ.
ಅವೆಲ್ಲ ಕೊಡ ತುಂಬ್ಯಾವ ಈಗ.
ಹ್ಮ್ ಎಷ್ಟ್ ಸ್ನೇಹ, ಒಂದ್ ಗ್ಲಾಸ್ ನೀರ್ ತುಂಬ ಯವ್ವ.
ಯವ್ವ ಉಳ್ಬೇಕಾಗಿತ್ತಲ್ಲ, ಒಂದ್ ಎಲ್ಲಿಟ್ರಿ?
ಈಗ ಇಲ್ಲೇ ತಂದು ಹೊರಗಿಟ್ರು.
ಹ್ಞೂ ರೀ.
ಹಾಕಿ ಹೋಗ ಬಗ್ಗೆ ಮ್ಯಾಲ ಮ್ಯಾಗ ಹಾಕಿ ಅದನ್ನ.
ನಾನು ಇಟ್ಟಿಲ್ಲ. ಎಲ್ಲಿ ಹಾಕ್ಬೇಕು ಮ್ಯಾಗಲ್ಲ? ಎಷ್ನೇ ಬನ್ನಿ.
ಎಲ್ಲಾರ ಹಾಕಿ ಬಿಡಕ್ಕೆ ಹಾಕ.
ಮಕ್ಕೊಂಡಾಗನ ಚಂದ ನಿದ್ದೆ ಬರುತ್ತೆ ನೋಡಿ ಇಲ್ಲಿ ಸದ್ಯ.
ಹ್ಞೂ ಮೊದ್ಲು ಬಿಡ ಕುಡಿಯಾಕ ಅದ್ರಾಗ ಒಂದು ಕೊಳಗ ನೀರು ತುಂಬ್ಕೊಂಬ ಅದಾವ ಅನ್ನದ್ರಾಗ ಚಲ್ ಮತ್ತೆ
ಅವ್ರಲ್ಲಿ ನೋಡ್ರಿ ಆ ಕಡೆ ಕೆನೆಲ್ಲ ನೀರು ತಗೊಂಬರ್ಕೋಗ್ಯಾರಿ ಕೈಕಾಲು ಮಾರಿ ತಕ್ಕೊಳಕ. ಕೋಳಿ ಇಲ್ಲ ಈಗ
ಸರಿ.
ಒಮ್ಮೆ ಕೋಳಿ ಏನು ಮೈಗೆಲ್ಲ ಮೆತ್ಕೊಂಡು ಹೆಂಗಾಗಿತ್ತವ ಪರಿಸ್ಥಿತಿ.
ಚೋಟಿ ಏನ್ ಮಾಡಿದ್ ನೋ ಬಾಯ್.
ಸ್ನೇಹಾಗಂತ್ರು
ಏನ್ ಮಾಡ
ಶಿವಕ್ಕ ಅಡ್ಗೆ ತಗೊಂಡು ತರ್ಸ್ಕೊಂತ ಕೋಳಿ.
ಬಂದು ಅದಾಗ ಯಾವ ದೊಡ್ಡರ ಯಾವಾಗ ಯಾವ
ಪಿಲ್ಯ ನಡ್ದಾಗಿರ್ಬೇಕು.
ಇಲ್ಲ.
ಸ್ನೇಹ ಇಲ್ಲೇ ಇದ್ಲಲ್ಲ ಅವಾಗ, ಸ್ನೇಹ ಮೈ ಎಲ್ಲ ಗಾದ್ರಿ ಗಾದ್ರಿ ಗಾದ್ರಿ.
ಗಾದ್ರೆಲ್ಲ ಗುಳ್ಳಿ.
ಅದೇ ತುರುಸ್ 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 ಅಲ್ಲೇ ಇದಾದಂಗಾಗಿದ್ವು.
ಎಲ್ಲರಿಗೂ ಇದ್ವು ಇವು.
ಹ್ಮ್ ನನ್ಗೆ ಕೊಡಿಯವ್ವ. ನೀರು ಕುಡಿಯಂಬರ್ರಿ ಈಗ.
ನೋಡ್ರಿ, ಇಟ್ಟು ತಕ ಹತ್ತಿ ಬಿಡಿಸಿ ಬಂದು ನೀರು ಕುಡಿಯತ್ತಾರಿ ಅಷ್ಟ್ರು.
ಹ್ಮ್ ಕೂಲಿ ಮುಗಿಸ್ ಬಂದೀವ್ರಿ ಈಗ. ಕೂಲಿ ಮುಗಿಸ್ ಬಂದಿ.
ಯಾರ್ದ ಚೈನ್ ಗಿಂಚಿರ್ತೀನಿ.
ಸ್ನೇಹಿಂದಾಗಿರ್ಬೇಕದ. ಹ್ಮ್
ಅಯ್ಯಯ್ಯವ್ವ,
ಚೋಟಿ.
ಬೈತಲ್ಲ
ಹೌದು, ಅದು ಕೆಂಪಂದು.
ಚರ್ಗಿ ತಗೋ.
ಇಲ್ಲ ಐತ್ ನೋಡ್ ಟವಲು ಒರ್ಸ್ಕೊಂಡ್ ಹೊಳ್ಳಿ ಇಲ್ಲ.
ಏನು ಬೇಡ, ಏನು ಬೇಡ ಅಂತ
ತೊಗರಿಕಾಯಿ.
ಕರೆ ಎಲ್ಲಿಗಾರ ಹೋಗ್ಬಾರ ನಾವು ಎತ್ತಿನ ಬಿಡಿ ನೋಡ್ರಿ. ಅವಾಗ ಎತ್ತಿನ ಬಂಡ್ಯಾಗ ಆ ಕಡೆ ಒಬ್ರು ಕುಂತು ಇದು ಹಾಡ್ತಿದ್ವಲ್ಲ, ಅದೇನ್
ಲಾ ಇದು ಜಾಕು ಇದು ಬಂಡಿ.
ಅದಕ್ಕೇನ ಅಂತಿದ್ದಲ್ಲ,
ಲಗಾಟಿ ಲಗಾಟಿ ಲಗಾಟಿ.
ಲಟ್ಟಿ ಪಿಟ್ಟಿ ಚೆಂಡು ಲಗಾರಿ ಬೆಂಡು.
ಲಟ್ಟಿ ಪಿಟ್ಟಿ ಚಂದ. ಹಾ
ಆಂಟಿ.
ಅಮ್ಮಾರೊಳಗ ಬಾ ಆಡ್ದಾರ. ಏನ್ ತರ್ಸಿರಿ? ಆರ್ಡರ್ ಮಾಡಿರಿ?
ಹ್ಞೂ, ಮೇಕಪ್ ಸೆಟ್.
ನೋಡ್ತೇನೆ ನಿಂದು.
ತೊಗರಿಕಾಯಿ ತಂದು
ಎಲ್ಲಿಗಾರ ಹೋಗ್ಬರ್ನ ಕೈಕಾಲ್ ಮಾರಿ ತಕೊಂಡ್ ಕೂತ್ರ ಅದೊಂಥರ ಫ್ರೆಶ್ ಅನ್ಸುತ್ತೆ ನೋಡ್ರಿ.
ಹಿಡ್ಕೊಳ್ಳಿ.
ಮತ್ತೆ ಸಿಗೋಣ, ಬಾಯ್.
ಇದು ಮಾಡ್ದಾಗ.
ಬಾಗು ಮಾಡ್ತಾಳ, ಚುಟ್ಟಿ ಮಾಡಂಗಿಲ್ಲ.
ತೊಗರಿ ಕಾಳು ತಿನ್ನಂಬರ್ರಿ, ಮಸ್ತಾಗಿ ಕುದ್ದಾವ್ ತೊಗರಿ ಕಾಳ. ಟೈಮ್ ಪಾಸ್ ಚಂದ ಅವ ನೋಡ್ರಿ. ನಮ್ಮ ಚಳಂಬ್ರಿ ಕಾಯಲ್ಲೇ ಅವು.
ಬರ್ರಿ. ಅಂಬ್ರಿಕಾಯಿ ಅವು ಹ್ಮ್, ಅಂಬ್ರಿಕಾಯಿ ಅವಾಗ ಒಂದ್ ದೊಡ್ಡ ಸಾರಿ ಕುದಿಸಕ್ರಿ ನಮ್ಮವ್ವ. ಯಾರ ಮನಿ ಮುಂದ್ ಬಂದ್ ಕುಂದ್ರ ಅವ್ರಿಗೆ ಇಷ್ಟು ಕೊಟ್ಟು ನಾವ್ ಇಷ್ಟು ಕೊಟ್ಟು ತಿಂತಿದ್ವಿ. ಈಗ ಹಾಕಲ್ಲ ಕಲ್ತು ಭಾಳ ಹಾಕ್ತಿರಿ ಅವು ಯಾವಾಗ?
ಇಲ್ಲ. ಆ ಕನ್ಯಾ ಮೇಕಪ್ ನನಗೆ.
ಸಂಕ್ರಾಂತಿಗನ? ಸಂಕ್ರಮಣಕ್ಕೆ ಬರ್ತಾವ.
ಮೇಕಪ್ ಒಂದ್ ಟ್ರಿಪ್ ಆಗೈತಿ.
ಚೋಟು.
ಬರ್ಗಟ್ಟಕ್ ಹಾಕ್ತಾರಲ್ಲ.
ಮೇಕಪ್ ಮಾಡ್ಕೊಂತ ನಿನ್ನೆ ಇಲ್ಲ ಮುಂದೆ ಆಗಿರ್ತಾವ.
ಏಯ್, ನೀ ಮಾಡಿ ಕೇಸ್ ನನ್ನ
ಅಲ್ಲಿ ಹೂ ಆಗಿದ್ವಲ್ಲ. ಅಲ್ಲಿಂದ ಗ್ಯಾಂಗ್ ರೀ, ಇಲ್ಲಿಂದ ಗ್ಯಾಂಗು.
ಇದು ದೊಡ್ಡ ಗ್ಯಾಂಗ್ ರೀ. ಏ, ಅಲ್ಲೈತಲ್ರಿ, ಅದು ಸಣ್ಣ ಗ್ಯಾಂಗ್ ರೀ. ನಿಮ್ದು ತೋರಿಸ್ರಿ ಪ್ಲೇಟ್. ಹಾಂ, ಅದು ಸಣ್ಣ ಗ್ಯಾಂಗ್ ರೀ, ಇದು ದೊಡ್ಡ ಗ್ಯಾಂಗ್ ರೀ.
ಗೊತ್ತಿದ್ದಿಲ್ಲ.
ತೊಗರಿ ಕಾಳು ತಿಂತೀವ್ರಿ, ಮತ್ತೆ ಸಿಗ್ತೀವಿ.
ಅದ ಅದಿಲ್ಲ.
ಬರ್ರಿ ಸದ್ಯಕ್ಕ ಶೇಂಗಾ ಚಟ್ನಿ ನೋಡ್ರಿ ಫ್ರೆಂಡ್ಸ್, ಮೊಸರು, ಕಟ್ಟಿ ರೊಟ್ಟಿ. ಅಕ್ಕ ರೊಟ್ಟಿನ ತೀಡ್ ಮಾಡ್ಯಾಳ ನೋಡ್ರಿ ಫ್ರೆಂಡ್ಸ. ಬರ್ರಿ ಊಟ ಮಾಡೋಣ ಅಂತ. ಇದು ಮುದ್ದು ಬಂಗಾರಿ ನೋಡ್ರಿ, ಒಟ್ಟ ಕಿರಿಕಿರಿ ಇಲ್ಲ, ಎಲ್ಲೋದ್ರೂ ಒಳಕೊಂಡು ಹೋಗ್ತಾಳ್ರಿ ಫ್ರೆಂಡ್ಸ. ಯಾರಿದ್ರು ಅವ್ರ ಜೊತೆ ಮಿಕ್ಸ್ ಆಗಿಬಿಡ್ತಾಳ. ಪಪ್ಪನೇ ಬೇಕು ಮಮ್ಮಿನೇ ಬೇಕಂತ ಏನಿಲ್ಲ. ಹಿಟ್ಟು ಐತಿ ಇದು ಚೋಟ್ ಮೆಣ್ಸಿನ್ಕಾಯಿ, ತನಗೆ ಎಟ್ಟು ಬೇಕು ಅಟ್ಟು ಹತ್ತಿದಟ್ಟು ಉಣ್ತಾಳ್ರಿ. ಹಾಂ, ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಟ್ಕೋಂತ ಆಟ ಆಡ್ಕೋಂತ ಇರ್ತಾವೆ ನೋಡ್ರಿ ಬಂಗಾರ ಕೂಸ್ರಿ ಈಕಿ. ಇದೈತೆ ನೋಡ್ರಿ ಇದು ಕಿರ್ಕಿರಿ ಮೂಳ, ಕರೆ ಕಿರ್ಕಿರಿ ಮೂಳನೇ ಆಗೈತೆ ನೋಡ್ರಿ ಇದು ಪಿಲ್ಲೆ ಸದ್ಯಕ್ಕೆ.
ತೊಂಬ ಹಾಕ್ತೀನಿ ಜಲ್ದಿ ಜಲ್ದಿ ಹಾಕ್ತೀನಿ ತೊಂಬರ ಯವ್ವ ಬಿಡು.
ಎಲ್ಲರೂ ಹೋಗ್ಬಾರ್ದು ನೋಡ್ರಿ ಇವ್ರು, ಒಟ್ಟು ಮನ್ಯಾಗ ಇರ್ಬೇಕು ಇವ್ರಿಗೆ. ಇರಲಿ, ಟೈಮ್ ಪಾಸ್ ಆಗುತ್ತಾ, ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಲಿ, ಅವ್ರಿಗೂ ಚೇಂಜ್ ಇರಲಿ ಅಂತ ಕರ್ಕೊಂಬಂದ್ರೆ ಜೀವತ್ತಿನ ಜಿರ್ಗಿ ಹರಿತಾವ ನೋಡ್ರಿ, ಸಾಕು ಸಾಕು ಮಾಡ್ತಾವ.
ಹ್ಞೂ ನೋಡು
ಅದಕ್ಕೆ ಹಿಂಗೆ ಮಾಡೋಣ ಎಲ್ಲಿ ಹೋಗ್ಬಾರ್ದು ಬಿಡು, ಇವಾಗ ತೊಗೊಂಡು ಮನ್ಯಾಗಿದ್ರೆ ಸಾಕು ಅನ್ನಂಗೆ ಆಗ್ಬಿಡುತ್ತೆ.
ಮುಚ್ಚು. ಅಯ್ಯೋ ಇಡು ಚಮಚದಾಗ ಇಡ ಯವ್ವ.
ನೀನು ಇನ್ನೊಮ್ಮೆ ಈಗ ಕರ್ಕೊಂಬಂದೆ ಅಂದ್ರೆ ಕೇಳಕತ್ ನೀನು ಈಗ ನೀನು ಅಲ್ಲೇ ಮನ್ಯಾಗ ಒತ್ತಿ ಬರ್ತೀನಿ ನಿನಗೆ ಅಲ್ಲೇ.
ಬರ್ತೀವಿ ಬಿಡು ಯವ್ವ, ಅದು ಮಮ್ಮಿ ಬಂದು ಹೊಡಿತದ.
ಏನು
ನೀನು ಬೇರೆ ಚಮಚ ಕೊಡಿಲ್ಲ.
ಜರ ಅಳತಿ ಬತ್ತಿ ಇರ್ಬೇಕು ಜೀವ ತಿನ್ನಾಕ.
ಯಾಕದನ್ ಪೂರ್ತಿ
ಯಾರಾರ ಮನೆಗೆ ಬಂದ್ರ, ಯಾರ ಮನಿಗಾರ ಹೋದ್ರ, ಯಾರ ಊರಿಗಾರ ಹೋದ್ರ ನಿಂದು ಭಾಳ ನಡಿತೈತಿ ನಿಂದು.
ಸ್ವಲ್ಪ ಉಪ್ಪು ಹಾಕ್ಲಿ ಅದಕ್ಕೆ?
ಮಾಡು ಮಗನ, ನೀ ಮಾಡು.
ಹಾಕ್ಲಿ.
ನಿನ್ನ ಕರ್ಕೊಂಡೋಗಿ ನಿನ್ನ ಕೊಂಡಸ್ ಹೊಡಿಲಿಕ್ಕಂದ್ರೆ ಕೇಳಕತ್ತಿ ಮಗನ ನೀನು.
ಸಾಕು.
ನಿಮ್ಮ ಮಕ್ಕಳು ಹೆಂಗೆ ಮಾಡ್ತಾರೇನೋ ಕಮೆಂಟ್ ಮಾಡಿ ಹೇಳ್ರಿ. ಜರ ಲಾಡ್ ಹೆಚ್ಚಾಗ್ಯದ ಅವನೀಗ, ಹೋಲಿ ಹೋಲಿ ಸಣ್ಣ ಅದಾನ ಅಂತೇಳಿ.
ಏ ಬೇಡವ್ವ, ನೀನು ಹಾಕಿದ್ ಭಾಳ ಉಪ್ಪು ಭಾಳ ಹಾಕ್ತೀನಿ ನೀನು.
ನೀವು ಊಟ ಮಾಡೋಣ ಬರ್ರಿ. ವಾವ್, ನಮ್ಮ ಸೃಷ್ಟಿ ನೋಡ್ರಿ ಮಸ್ತಾಗಿ ಖಾರ ಗೀರ ಎಲ್ಲ ಹಾಕಿ ಪಚಡಿ ಮಾಡ್ಯಾಳ. ಉಳ್ಳಾಗಡ್ಡಿ, ಸೌತೆಕಾಯಿ, ಗಜ್ರಿ, ಶೇಂಗಾ ಚಟ್ನಿ, ಎಣ್ಣೆ, ಪುಟಾಣಿ ಹಿಟ್ಟು ಹಾಕಿ ಮಸ್ತ್ ಹದ ಮಾಡ್ಕೊಟ್ಟಾಳ್ರಿ. ಕಟ್ಟಿ ಕಟ್ಟಿ ರೊಟ್ಟಿ, ಪಚಡಿ, ಟಮಟೆ ರಸನೇ ಇಲ್ಲ.
ಇದು ರಾಡ್ ರಾಡ್ ಆಗ್ಬೇಕೇನ ಪಚಡಿ. ರಾಡ್ ರಾಡ್ ಆತಂದ್ರ ಮಸ್ತ್.
ಮಜಾ ಬರ್ತಾ.
ರಸ ರಸ ಟಮಾಟಿ ಇದ್ರೆ ರಾಡ್ ಆಗುತ್ತ. ಅದ್ರ ರಾಡ್ ಆಗಕ್ಕೆ ಏನು ಎಲ್ಲ ಒಣ ಒಣನೇ ಐತಿ ಹೆಚ್ಚ.
ಹ್ಮ್
ಹೆಂಗಾಗ್ಯಾವ ಮಾಮ ಎಲ್ಲಾನೇ
ರಾಡ್ ರಾಡ್ ಹೆಂಗ ಆಗ್ಬೇಕಂದ್ರ ಉಳ್ಳಾಗಡ್ಡಿ ಪಲ್ಯನ ಹೆಚ್ಚಬೇಕು, ನೀರ್ ನಾವು ಸುಳಿತೈತಿ
ಚೋಡ ಗಿಡ ಎಲ್ಲ?
ನಿಮ್ಮ ಅಕ್ಕ ಹೇಳ್ತಾರೆ ಎಲ್ಲ ಊಟಕ್ಕೆ ಕೇಳೋದು.
ಅಂದ್ರೆ ಸ್ವಲ್ಪ
<laughs> ನೀ ತಿಂದಾವ, ನೀ ಹೇಳ್ಬೇಕಪ್ಪ, ನಮ್ಮಕ್ಕಿನ ತಿಂದಿಲ್ಲ.
ಹೇ
ಮತ್ತ
ಹಗಳೆ ಗಂಗಾದ ಹಾಕೊಂಡು ತಿಂದ
ಚಲೋ ಆಗ್ಯಾವ ಅಂತ ಹೇಳು.
ನೀ ಹೇಳು.
ನೀ ಸೂಪರ್ ಆಗಿ ಅಂತ ಹೇಳ್ಬಿಡ.
<laughs>
ನಾ ತಿನ್ನಾಕತ್ತಿಲ್ಲಲ್ಲ ನೋಡವ.
ತಿಂದ ಮಲ್ಲಣ್ಣ ರುಚಿ ನೋಡ್ದಕ್ ನೀವು ಸೂಪರ್ ಅಂತ ಹೇಳ್ಬಿಡ.
ನಮ್ಮ ಮಾಮ ತಿಂದನ್ರಿ, ನಮ್ಮ ಅಕ್ಕ ಸೂಪರ್ ಅಂತ ಹೇಳ್ತಾ.
ಹ್ಮ್ ಚಲೋ ಆಗ್ಯಾವ.
<laughs>
ನಾನ ತಿಂದಿನಿ ಇಲ್ಲ ಹೊಸ ತಿಂದೀನಿ.
ಹ್ಮ್
ಹ್ಮ್ ಚಲೋ ಆಗ್ಯಾವ.
ನಾವೇನ್ರ ಮಾಡ್ಕೊಂಬಂದ್ವಿ ಅಂದ್ರೆ ನಮ್ಮ ಮಾಮ ನಮ್ಮ ಅಕ್ಕ ಕ್ಲಾಸ್ ತಗೋತಾನ್ರಿ. ನೋಡಲ್ಲಿ ರ್ಯಾಂಗ್ ಮಾಡ್ತಾರ, ಹಿಂಗೇನ್ ಬರ್ತಂತೇಳಿ. ಏನು ಬರ್ಲಿಲ್ಲ ಮಾಮ ಅಕ್ಕ.
ಬಾಪು ನೀನ್ ಊಟ
ಏನಿಲ್ಲ, ಈಗ ಉಂಡಿ ತಿಂದಳಲ್ಲ, ಏನು ಮಾಡಿದ್ವಿ ಏನು ಮಾಡಿದ್ವಿ?
ಹ್ಮ್
ಒಂದಿನ ಉಂಡಿ ಮಾಡಲಿಲ್ಲ ಹಡ್ದವ.
ಹ್ಮ್
ನೀನ್ ತಿನ್ನಲ್ ಬಿಡು, ಯಾಕೆ
ಉಣ್ಣಂಗ್ಲ?
ನೀ ತಿನ್ನಲ್ಲ ಅಂದ್ಮ್ಯಾಗ ಯಾಕೆ ಮಾಡ್ಬೇಕು?
ಉಂಡಾಳ.
<laughs> ಹೌದು. ಮತ್ತ ಮತ್ತೇನೇನ್ ಮಾಡ್ತಾರ ಮಾಮ ಹೇಳ್ಬಿಡು ಪಿರದಿ ಅಕ್ಕಂದು.
ಏ ಇದು ಖಾರ ಹಾಕಂದ್ರ ಇವತ್ತು ಖಾರ ತಗೊಂಡು ಒಂದು ತಿಂಗಳ ತನಕ ರೆಡಿ ಆಗಲ್ಲ ಅದು.
<laughs>
ಮಮ್ಮಿ ಕರೆಗ ಹಾಕ್ಬೇಡ್ರಿ ಒಂದ್ ತಿಂಗಳ ತನಕ ಖಾರ ನೀವು ಹಿಂಗಂದನಂದ್ರ.
<laughs> ನಾವೆಲ್ಲರೂ ಬಂದೀವಿ ಅಂತೇಳಿ ಒಟ್ಟು ನಮ್ಮ ಮಾಮಾಗ ಈ ಸದ್ಯ ಡಬಲ್ ಪವರ್ ಬಂದೈತ್ರಿ.
ಇವತ್ತು ಹೇಳ್ದಲ್ಲ ನೋಡ ಆಕಿಗೆ.
ನಿನ್ನ ಚಾಳಿ ಎಲ್ಲ ಸರಿ ಗೊತ್ತೈತಿ, ಅದಕ್ಕೆ ಹೇಳ್ತಾರೆ.
ಹ್ಮ್ ಗೊತ್ತಾಯ್ತು ಸರಿ.
ಅಕ್ಕಿಂದ ಗೊತ್ತಿಲ್ಲ ಮಾಮ, ನಿಂದ ಗೊತ್ತೈತಿ ಆಕಿಗ. ಸರಸ್ವತಿಗೆ ನಮ್ಮ ತಂಗಿಗ್ರಿ ಸರುಗ. ಹ್ಞೂ ಎಲ್ಲ ಮಾವದೇವ್ರು ಫೇವ್ರೇಟ್ ರೀ ಆಕಿಗೆ ಸರುಗ.
ಎಲ್ಲಾರು ಚಾಳಿ ಹಾಕೊಂಬಿಟ್ಟ ಆಕೆ.
<laughs> ಎಲ್ಲ ಮಾವಂದ.
ಮನೆ ನಾಷ್ಟ ಅಲ್ಲ, ಮನೆ ನಾಷ್ಟ ಮಾಡಿದ್ರ ಮತ್ತೆ ಮುಂದೆ ಇನ್ನು ಉಳ್ದದ ಅಡುಗೆ ಇಲ್ಲ.
ಹಾಂ ಹಾಂ ಹ್ಞೂ
ಚಂತನ ಸಂಜೆ ಮುಂದೆ ಮರಿಗೆ ಹ್ಞೂ ಮುಂಜಾನೆ ನಾಷ್ಟ ಮಾಡಿದ್ರು.
ಹ್ಞೂ ಮತ್ತೇನು ಮಾಡ್ಬೇಕಪ್ಪ? ಒಟ್ಟು ಇನ್ನ ಜರ ಕಲತರ ಬರ್ತಿದ್ಲು, ನೀರ ಬೀಳಿಲ್ಲಪ್ಪ ಇನ್ನೊಂದು ನಾಲ್ಕು ವರ್ಷ.
ಕಟ್ಟರ್ ರೊಟ್ಟಿರ್ತಾವು, ಪಲ್ಯ ಮಾಡಿಟ್ಟಿರ್ತೈತೆ.
ಹ್ಞೂ
ಕಟ್ರ ರೊಟ್ಟಿ ಪಲ್ಯ ಉಣ್ಬೇಕಪ್ಪ.
ಏ ಮಾಡಿ ಅವ ಭಾರಿ.
ನಮ್ಮ ಅಕ್ಕನ ಲಾ ಹೋಗಲಾರಿಂದ ಬೆನ್ನ ಹತ್ತಿ ಮಾಡ್ಕೊಂಬಂದನ್ರಿ ನಮ್ಮ ಮಾಮ.
ಹ್ಮ್
ಕೊಡ್ತಾರ ಇಲ್ಲ ಹುಡುಗಿನ ಅಂತೇಳಿ. <laughs> ಮದಿ ಮದಿವಾಗನ ಎರಡು ವರ್ಷ ಬಿಡ್ತೀನ್ರಿ.
ಶಿವಪ್ಪಗ ನನಗ ಸರ್ವಿ ತೋರಿಸಿ ಮಾಡ್ಯಾರ ನಿಮ್ಗ.
ಆ
ಶಿವಪ್ಪಗ ತನಗ ಸರಿ ತೋರ್ಸ್ ಮಾಡ್ಯಾರಂತ.
ಅಯ್ಯೋ ತನ್ಕತಿ ಒಲ್ಲೆವ ನಾನು.
ಸರಿ, ನಿಮ್ ಕಾಲಾಗರ ಬರ್ತದ್ಲೇ ಇಲ್ಲ ಅವಾಗ.
ಅದೇ ಅಂತೀನಿ, ಹೆಬ್ಬಳ್ಳಿ ಕಟ್ಕೊಂತಿದ್ರೇನ ಸರಿ ತರ್ಸಿ ಅಂದ್ರ ತಂಗಿ.
ಇಲ್ಲಿ ಇದ ಏನಂದ್ರ ಇಲ್ಲಿ ಇದಾಳ್ರಿ ಈಕಿ ನಂಗ ಎಲ್ಲರೂ ಹೊರ್ಗೆ ಅಂದಾರ.
ಹಾ ಹಾ ಅದ್ ಹಂಗನ್ನಪ್ಪ.
ಹ್ಮ್
ಅದಕ್ಕೆ ಅಂದೆ ನಾ ಸರಿ ತೋರ್ಸಿ ಮಾಡ್ಯಾರ ಅಂದ್ರ ಮತ್ತ ಅಂದ್ರ ಈಕಿನಂಗ ಅದಾಳ್ರಿ ಮಗಳು ಅಂತ ಹೇಳಂತ್ರಿ ನಮ್ಮವ್ವ.
ಅಲ್ಲ,
ತಂಗಿನ ಇಟ್ಟು ಬಾರಿ ಇದ್ರ ಆಕಿನ ಬಾರಿ ಇರ್ಬೇಕಂದ ಅಂತ ನಮ್ಮ ಮಾಮ.
ಈಗಾದ್ರೂ ಫ್ರೀ ಕೇಳ್ತಿದ್ರೆ ಏನ್ ಮಾಡ್ತಿದ್ರಿ ಯಾರಿಗ್ ಗೊತ್ತು. ಈಗ ಹೇಳ್ತಾರಲ್ಲ, ಅಯ್ಯ ಮೊನ್ನೆ ಏನ ಸರವಂತಾಳ, ನಾನ್ ಇಷ್ಟನ ನಿನಗೆ ಯಾರು ಇಷ್ಟ ಅಂತ ಕೇಳೋಣ, ನೀ ನಿಮ್ ತಂಗಿ ಇಷ್ಟ ಅಂತಾನಲ್ಲ ಒಂದು ಹಿಡಿಯೋದಾಗ ಹಂಗತಿ ಆತದ.
ಹ್ಮ್ ಹಾ <laughs>
ನಿನ್ಗೆ ಯಾರು ಇಷ್ಟ? ಹೆಂಡ್ತಿ ಇಷ್ಟನಾ ಏನೋ ಅಕ್ಕ ಇಷ್ಟನಾ ಏ ಹೆಂಡ್ತಿ ತಂಗಿ ಅಂತಾನ ಹಂಗ.
ನೋಡ್ರಿ ಹಿಂಗತ್ತೆ ಮಾತಾಡ್ಕೋತ ಕಾಮಿಡಿ ಮಾಡ್ಕೋತ ನಾವು ಬಂದ್ವಿ ಅಂದ್ರೆ ಒಟ್ಟು ನಮ್ಮ ಅಕ್ಕನ ಕಾಲು ಎಳೆಯೋದು ನಮ್ಮ ಮಾಮನ ಕೆಲಸ. ಆಕಿ ಬೈಯೋದು ಚುಡಾಸೋದು, ಅವ್ರು ಹೆಂಗೆ ಮಾಡ್ತಾರೆ ನೋಡನ್ನೋದು. ಆಕಿ ಏನೋ ಅನ್ನಲ್ರಿ, ಗಪ್ ಕೂತ್ ಬಿಡ್ತಾ. ಅವ್ರು ಅವ್ರು ಹೋಗ್ಲಿ ನೀನು ಮಾಡ್ತೀನಂತ ಏನು ಯಾರಿಗ್ ಗೊತ್ತ.
ಇಲ್ಲ ನಾನು ಮಾಡ್ತಾ
ಹಾಂ ಅಕ್ಕ.
ಇದ್ದಿದ್ದಿಲ್ಲ ಅಂತ ನಮ್ಮ ಅವ್ವ ಹೇಳ್ತ. ನಿಮ್ಮ ಏನಾರ ಅಲ್ಲಿ ಗಂಟು ಪಟ್ಟಿರ್ತ ನಿಮ್ಮ ಅವ್ವ ಬಂದ ತೋರಿಸ್ತೀನಿ ತಡೀನ. ಹ್ಞೂ ಮಾಡು ಇಡು.
ಆಂಬರ ಹಿಂದೆ ಅಷ್ಟು ತೆಗೆದು ಹೋಗ್ತು ಬಿಡ್ದ.
ಹಾಂ
ಶಾರವ್ನ ಹವಾ ಹೆಂಗೈತಿ ಎಲ್ಲರ ಮನ್ಯಾಗ.
ಅಲ್ಲ ಸತ್ಯದ ನಾ ಏನಂತೀನಿ, ಕಾಳು ಕಡೆ ಕೆಡಿಸ್ಬೇಡ್ರವ.
ಆ ತೋರಿಸ್ತೀನಿ ಅಕ್ಕಿ ಹೋಗಿ ನೋಡ್ಬೇಕು ಇರ್ಬಾರ್ದು ಅದು ಆಂಟಿ.
ಈಗ ನೋಡು ಚಲೋ ತೊಗರಿ ಈಗ
ಅವ ತೋರಿಸ್ತೀನಿ ಅಂತ ಹೋಗಿ ನೋಡ್ಬೇಕಲ್ಲಿ
ಅಲ್ರಿ
ಎಂಬತ್ತು ರೂಪಾಯಿ ಕಿಲೋ ಬ್ಯಾಳೆ ಅದಾವು ತೊಗರಿ ಹೋದು.
ಇರ್ಲೇಬಾರ್ದು ಹಂಗ್ ಮಾಡ್ತಾ.
ಲಕ್ಷ್ಮಿ ಅಲ್ಲ, ಲಕ್ಷ್ಮಿ ಮಾಡಿ ಎಷ್ಟು ದಿನ ಆತು? ಇವತ್ತು ಮುಂಜಾನೆ ಆ ಪುಟ್ಟ್ಯಾಗ ಹೋಳಿಗೆ ಇದಾವ, ಅವ ಮೊಸರಿಗೇರ ಹಾಕಿದ ದನ ತಿಂತಾವಿಲ್ಲ
ನಿಮ್ಮ ಮನೆ ಎಲ್ಲ ಪಿರದು ಇಟ್ಟುದಾವ ಹೊಂಟೈತಿ ಈಗ. ಅಳಿಯ ಅತ್ತಿ ಇಬ್ರು ಒಂದರ್ರಿ, ನಾವ ಮಕ್ಳು ಈ ಕಡಿಗ.
ಇಕ್ಕಟ್ಟ ಏನಂತಾರ ಗೊತ್ತ ಅನ್ಯಾಕ? ನಾಗ ನಮ್ಮ ಅತ್ತಿಲ್ಲ ಬೇಸಿ, ನಮ್ಮ ಅತ್ತಿಕಿನ ಬಲ ನಮ್ಮ ಅವ್ವ, ನಮ್ಮ ಗಂಡದೇರು ಬೇಯಂಗಿಲ್ಲ, ನಿಂದ ಕಿರಿಕಿರಿ ಅಂತಾರ ಅವ್ರು ನನಗ.
ಏನ್ ಮಾಡ್ತೇವ
ಇಲ್ಲೇ ಅಂತೇಳ ಹುಡ್ರಿಗೆ. ಅಮ್ಮ ಬರ್ತಾ ಏ ತೆಗೆದು ಉಸು ನೋಡಿರ
ಮಾಡ್ತಾರ ನಾಟಕ ಈ ಮುಂದಗಡೆ. ಇವತ್ತು ಮುಂಜಾನೆ ಎದ್ದಿಂದ ನಾನ ದೇವ್ರ ಮನ್ಯಾನು ಪಂಚಾಯತಿ ಸಮಯ ನಿನ್ನೆ ಅವ್ರಿಗೆ ಕಿಕ್ರಿ ಅಂತ ನಾನ ಹೇಳಿನಿ.
ನಾ ಹೇಳ್ತೀನಲ್ರಿ.
ನೋಡ್ರಿ ಹೆಂಗೈತಿ ನಮ್ಮ ಅವನ ಹವಾ ಎಲ್ಲ ಕಡೆಗ. ಎಲ್ಲರೂ ಬಿಜಿ ಅದಾರ್ರಿ. ಈಗ ಊಟ ಅಲ್ಲಿ ಮತ್ತೆ ಸಿಗೋಣ.
ಬೇಡ ಏನು ಬೇಡ.
ಎಂಟು ಹಾಕ್ಬಿಡಿ ಸದ್ದ.
ಅಲ್ಲ ನೋಡಿ ಎಂಟು ಹಾಕಿದ. ಹ್ಞೂ ಲಕ್ಕಿ ಐತವ ಸೃಷ್ಟಿ. ಹಾ ನೋಡ್ರಿ ಈಗ ಚಕ್ಕ ಆಡಕತ್ತಾರ. ಇನ್ನೀಗ ನಾಲ್ಕು ಹಾಕಿದ್ದ ಆದ್ಮ್ಯಾಗ ಎಂಟು ಹಾಕ್ಬಿಡಪ್ಪ ಪಿಲ್ಲು ಅಂತಂದ್ರ ನೋಡ್ರಿ ಬರೋಬ್ಬರಿ ಎಂಟು ಬೀತಿನೇಗ.
ಅಲ್ಲ ಕಾಯಿಗೆ ಮನೆಗೆ ತಿಂತಾರ ಹಾಕ್ಬಿಡಲ್ಲ. ಚಕ್ಕ ಹಾಕ್ಬಿಡಿ ಸೀದಾ.
ನೋಡಣ
ಹೌದು,
ಎಂಟು.
ಮತ್ತೊಂದ್ ಎಂಟು, ಬರೀ ಚಕ್ಕ ಎಂಟು ಹಾಕಕತ್ತಾನವ.
ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಬರ್ಲ
ಕೊಡು.
ಇಟ್ಕೋತೀನಿ.
ಏ ಇಟ್ಕೊಂಡಿದ್ದಿಲ್ಲ. ಬೇಡ ಬೇಡ.
ನಾಲ್ಕಣೆ ನೀ ಏಟ್ ಹಾಕ್ತಿಯಪ್ಪ?
ಈಚೆಕ್ ಅಯ್ಯೋ ಬರೇ ಎಂಟು ಚಕ್ಕರೆ ಬೀಳಕತ್ತಾವನು.
ಅಯ್ಯೋ ಏಕತ್ತೀಯ ಸೂಟನ. ಹ್ಞೂ ಅಲ್ಲೋಡವ ಎಷ್ಟು ಚಂದ ಬಾಳೆ ಮಾಡಕತ್ತದ ಚೋಟಿ ಚೋಟಿ ಬಾಳೆ ಮಾಡಕತ್ತದ ನೋಡ್ರಿ. ಅವ ಕಲೀರಿ ನೀವು ಹುಡ್ರ. ಹಾ ದೋನ್
ಬಿತ್ತಪ್ಪ.
ಈಗ ಇವಾಗ ಇದು ಕಾಯಿ ಸೃಷ್ಟಿ ಬಿಡತ್ತಾಳ್ರಿ. ಚಕ್ಕ ಏನೈತಿ ನಮ್ಮ ಪಿಲ್ಲು ಆಡಕತ್ತ ನೋಡ್ರಿ ಸದ್ಯಕ್ಕೆ.
ಚೋಟವ ಚೋಟಿ ನಾನು ಆಡಂಬ.
ನಾಲ್ಕಣೆ ನಿನ್ಗೂ ಕಡ ಯಾರಿಗೆ ಕಡ್ ಸಿಕ್ಕಿಲ್ಲ ನೀಗ?
ಇಲ್ಲ ನನ್ನ ಕಾಯಿ ಫಸ್ಟ್ ಹೊಸು.
ಅಯ್ಯಯ್ಯೋ ನೀ ಬಂದು ಕಡ್ತ ಕುಂತಿ ಈಗ
ಹ್ಮ್
ತೀನಿ.
ತೀನ. ಅಯ್ಯಯ್ಯೋ ಸೃಷ್ಟಿ ಅವೆಲ್ಲ ಕಡಿತ ನೋಡಿ ಈಗ. ಅವ್ವಾ
ಬಾ ಬಾ ದೋಲಿ ತಪ್ಪಿಲ್ಲ ಬ್ಯಾಡ ಇದೊಂದು ನಾನೇ ಹಾಕ್ತೀನಿ.
ದೋನ್ ಎಂಟು.
ಎಂಟ ಸುಟ್ಟು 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 ಎಂಟು ಬಿದ್ರೇನ
ಯಾಕ
ಏನ್ಟಿಲ್ಲ ನನಗ ಕಾಯಿ ಬಿಡಕಿಲ್ಲ ಮುಂದಕ್ಕ.
ಈಚಿ ಏ ದೋನ್
ನೀ ಯಾರ್ ಬಿ ಮಡ್ಚಾತಿ.
ನೀನ ಸಿಗ್ತೀಯಪ್ಪ ಚಿನ್ನು ಈ ಸದ್ದಿ?
ಈಚಿ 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 ಅಲ್ಲಿ
ಫಾಲೋ ಯವ್ವಾ ಸೃಷ್ಟಿ ನೀನ ಸಿಗ್ತಿ.
ಈಚಿ ಬಾ ತಿನ್ ಬಾ ಈಚಿ ಬಾ
ಸಿಗ್ಲಿ ಸಿಗ್ಲಿ ದೋಲಿ ಬಿಡು
ದೋನ್. ಅಯ್ಯೋ ಮಜ್ಜೆ ಬರಕತ್ತಿ ಈಗ ಆಟಕ್ಕ.
ಅಕ್ಕ ಒಂದ ಕೈ
ಕಡು
ಬಿಡು.
ಕೊಡ್ತಾನ.
ಅಲ್ಲಿನ ಅದಾರ ಮಾಮ.
ಕಡಸ್ಕೊಂಡ್ ಹೋಗ್ಕನಕ್ಕಿ ತೀನ.
ಹಾ ತೀನಿ ಕ್ಯೂ ತೀನಿ ಬಿಡು ತೀನಿ ಬಿಡು ಬಿಡು.
ಅಯ್ಯೋ ಸೃಷ್ಟಿ.
ಏ ಪಿಲ್ಲೆ ಹಾಕ್ತ ನನ್ ಬರ್ಲಿ, ಪಿಲ್ಲೆ ಹಾಕ್ತ ನನ್ ಬರ್ಲಿ.
ಏನ್ ನನಗ್ ಗೊತ್ತಿಲ್ಲ. ಹಾಕಿ ಹಾಕಿ ಬಿಡು ಹಾಕಿ ಬಿಡು.
ಪಿಲ್ಲೆನ್ ಕೈ ಕೊಡು, ಪಿಲ್ಲೆನ್ ಕೈ ಕೊಡು.
ಇದನ್ನ ಬಿಡ್ಬೇಕು ಏನ್ ಯಾಕೆ ಹಿಂಗ ಆಡಕತ್ತ ಮತ್ ನೋಡು.
ಇಲ್ಲ ಪಿಲ್ಲೆನ್ ಕೈ ಕೊಡು ನನ್ ಕೈ.
ಸುಮ್ಮ ತೇನ್ ಬಿದ್ದೈತಿಲ್ಲ, ಎದಕ್ಕೆ ಹಾಕಿನಿ ಅಂತ ಕಡೆ
ಪಿಲ್ಲೆನ್ ಕೈ ಈಚೆ ಬಾ. ದೋನ್ ಬಾ ತಿನ್ ಬಾ, ದೋನ್ ಬಾ ತಿಪ್ಪ.
ಚಾರ್. ಯವ್ವ
ತಡಿ ಕೊಡ್ತಾನ ತಡಿ.
ಇಚ್ಚಿ ತೆಗಿ ಕಿತ್ ಕಿತ್ ಹಣೆ
ಅಯ್ಯವ್ವ ಕಾಯಿ ಕಡಿತಾನವ, ಕಟ್ಟ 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 ಕಡಿತಾನ ಈಗ.
ಮಮ್ಮ ದೀನ ಬಗ.
ಹಾ ಇಚ್ಚಿ ಬಿಡು.
ತೆಗಿ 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 ಕಿತ್ತು ಬಿಡು. ಹಟ್ ಇರಬಾರ್ದು ನೀ ನಮ್ಗೆ ಒಟ್ಟ ಇನ್ನೊಂದು ಚಾ
ಅಯ್ಯೋ ಕತ್ತಿಯ. ಆ ಓ
ಓ
ಅವನ್ ನಾಲ್ಕು ಸಲ ಹತ್ತು ಸಲ ಮನುಷ್ಯ ಒಂದೊಂದು ಕುರ್ಕುರಿ ತಗೊಂಡ್ ಹೋಗಮ್ ನಡ್ರಿ.
ಈಗ
ನಾಳೆ ನಿಮ್ಮ ಅವ್ಗ ತ್ರಾಸು ಎದ್ದಳಕ್ ಬರಲ್ದಂತ ಕೆಮ್ಮಲ್ಲ ಬಾಯ್ಗಿನ ಇರ್ಲಿಕ್ ಮಾಡಂಗಿಲ್ಲ.
ಹೌದು.
ನಾಲ್ಕ ಸಾಲ ಅದಾವ ಇಲ್ಲಿಗ.
ತೀನಿ ತೀನಿ ಬಿಡು.
ತೀನ್ ತೀನ್
ತೀನಿಲ್ಲ.
ಮತ್ತ ಈಗ ಉಳ್ದಿತ್ತಾರ ಎದಕ್ಕ?
ತೀನಿಲ್ಲ.
ಅದನ್ನಾರ ಮಾಡಿದ್ರ ನಿಮ್ಮ
ದೊನ್ ತೆಗಿ
ದೋನ್.
ಅಪ್ಪ ಖುಷಿ ಪಟ್ಟನ್ ಬರ್ಲಿ ಹತ್ತಿ ಬಿಡ್ಸಿರಿ ಅಂತೇಳಿ.
ತೆಗಿ ಅಲ್ಲಿ ಅಲ್ಲಿ ತೆಗಿ ಅದು.
ಯಮ್ಮ ನೀವು ಅದಕ್ಕಂತ ಉಳ್ದಿಲ್ಲ ಹಾಕ್ತೀನಿ ನೋಡ್ ನಾನು.
ಅಲ್ಲೋಡ್ರಿ ಅಲ್ಲೋಡ್ರಿ ಸದ್ಯಕ್ಕೆ ನಮ್ಮ ಚೋಟಿ ನಮ್ಮ ಸ್ನೇಹ ಮಾಡತ್ತಿದ್ದ ಅಕ್ಕ.
ಏಯ್
ಎದಕ್ಕಾರ ಉಳಿಲಿಕ್ಕೆ ಬಿಡ್ಸಾವ ಬೇಡ.
ಈಗೇನ್ ಮೇಕಪ್ ಮಾಡಕ್ಕೆ ನೀ ಅಕ್ಕಗೀಗ ನೀನು ಮತ್ತೆ ಏನ್ ಮಾಡಕ್ಕಿ?
ತೆಗಿ ಏಯ್ ತೆಗಿ ಏಯ್ ಇವ್ನು
ಅಲ್ಲ, ತುದಿ ಕುಂತ್ಕೊಂಡು ಏನ್ ಸೆಂಟರ್ ಮೇಕಪ್ ಮಾಡ್ತಾಳ ಆಕಿ?
ಅದನ್ನ ತಕೋ. ಏಯ್ ಯಾಕ ತಗೋ.
ತಾಪಿಲ್ಲ
ಅಲ್ಲಿ ಎತ್ತಿನ ಗಾಡಿ ಬರತೈತಿ ನೋಡ್ರಿ ಫ್ರೆಂಡ್ಸ. ಸಾಯಂಕಾಲ ಆಗೈತಿ ನೋಡ್ರಿ ಈಗ. ಹೊಲಕ್ಕೆ ಹೊಂಟ್ರ ಕಾಣಿಸುತ್ತೆ ಅವರು.
ತಾಪಿಲ್ಲ ಒಂದೊಂದೇ
ಏನು ಹೊಲಲಿಂತ ಮನೆಗೆ ಹೊಂಟ್ರ ಗೊತ್ತಿಲ್ಲ ನೋಡ್ರಿ.
ಪಿಲ್ಲೆ ಈಗ ಹಾಕ್ಲೋ ಬಾಗುನ್ ಕೇಳವ ನಾನೇನು ಇಲ್ಲ.
ಯಾಕ ಈಗ ನಡಿ ಬಾಗು ಬರ್ತಾಳ.
ಹಾಕಂದ್ರ ಟೈಮಿಗೆ ಹಾಕುದಿಲ್ಲವ.
ಹ್ಮ್ ಹೊಲಕ್ಕೆ ಹೊಂಟಾರ ನೋಡ್ರಿ ಫ್ರೆಂಡ್ಸ್.
ಎಲ್ಲ ಬಂತು ಅಂದ್ಮೇಲೆ ಏನು?
ಎತ್ತಿ ಮೇವು ತರಕ್ ಹೊಂಟ್ರ ಏನ್ ಮಾಡ್ಯಾರ ನೋಡ್ರಿ.
ಏ ಇವ್ನ
ಇನ್ನೊಂದ್ ಎರಡ್ ಮೂರ್ ಸಾಲ ಹತ್ತಿ ಸಾಲ ಉಳ್ದವ್ರಿ ಈಗ.
ಹೋಲ್ ಬಿಡು, ಎಲ್ಲಿಗಾರ ಓಡಿ
ಅದಿಟ್ಟು ಮಾಡ್ಬಿಡಮಂತ ನಮ್ಮವ್ವ ಅನ್ನಕತ್ತಾವ, ಹುಡುಗರ ಒಲ್ಲೆ ಅನ್ನಕತ್ತಾವು.
ಇಲ್ಲಿ ಅಂಗಡಿಗೆ ಹೋಗಲ್ಲ ನೀಗ?
ಹೋಗಲ್ಲ ಅಂತ
ಯಾಕಲ್ಲ
ದೊನ್ ತೆಗಿ.
ಏ ಅಣ್ಣ ಅಪ್ಪು ಅಂಗಡಿ ಅದೊಂದು ಅದೊಂದು ಆಟ ಆಡ ಅಂಗಡಿಗೆ
ಅಂಗಡಿಗೆ ಯಾಕೆ ಹೋಗಲ್ಲ?
ಬಿಡಿ
ಹೋಗಿ ಬಂದ್ಬಿಡು. ನಮ್ಮವ್ವ ಈಗ ಅಲ್ಲಿ ಬಟ್ಟೆ ಮಾಡ್ಸಕತ್ತಾಳ್ರಿ. ನಮ್ಮ ಚೋಟಿ ಓ ಸರಿ ಬಿ ತಂದು ಅವನ ಕೈ ಕೊಟ್ಟ
ಹೋಗು. ಒಂದಕ್ಕೊಂದ್ ಮಾತ್ ಕೇಳೋದಿಲ್ಲ, ಕತ್ತಿ ಕೇಳ. ಅಂಗಡಿಗೆ ಯಾಕೆ ಹೋಗಲ್ಲ ನೀನು?
ಕ್ಲಾಸ್ ತಗೊಂಡಾಳ್ರಿ ಚಿನ್ನುಗ ಅಂಗಡಿಗೆ ಹೋಗಂತೇಳಿ.
ಆಯ್ ಆಗಲ್ಲ ಅಂತ.
ಆಗಲ್ಲ ಅಂತಲ್ಲ.
ಆತಾಳ.
ಏ ತುದಿ ಗುಂಡಿ ಬಿದ್ದು ಈತ ಮುಂದಕ್ಕತ್ತಾರ ಬಾ ಮವ್ವ. ಅಲ್ಲಿ ನೋಡ್ರಿ ಅಲ್ಲಿ ಹೆಂಗ್ ನಡ್ದೈತಿ ಚೋಟಿ ಕೈಯಾಗ.
ಝೀರೋ.
ಏ.